ಉತ್ತಮವಾದಂತಹ ತಾರುಣ್ಯ, ಯೋಗ್ಯವಾದ ಕಾಲ ಬಂದಿದೆ, ವಿವಾಹಕ್ಕೆ ಯೋಗ್ಯವಾದ ಕಾಲ, ಮದುವೆ ಮಾಡಬೇಕು. ಅವತ್ತಿನ ಕಾಲದ ಪದ್ಧತಿಯಂತೆ ಯಾರಾದರೂ ಬಂದು ಕನ್ಯೆಯನ್ನ ವರಿಸಿದರೆ, ಅಪೇಕ್ಷೆ ಪಟ್ಟು ಬಯಸಿ ಕೇಳಿದರೆ ಆಗ ಕೊಡುವ ಪದ್ಧತಿ. ಯಾರೂ ಬರ್ತಾ ಇಲ್ಲ. ಕಾರಣ ಏನು ಅಂದರೆ ಸೌಂದರ್ಯ ಇಲ್ಲ ಅಂತಲ್ಲ, ಗುಣಗಳಿಲ್ಲ ಅಂತಲ್ಲ. ಇವಳ ಸೌಂದರ್ಯ, ಇವಳಲ್ಲಿ ಒಂದು ವಿಲಕ್ಷಣವಾದ ತೇಜಸ್ಸು, ಭಾರೀ ಅದ್ಭುತವಾದಂತಹ ತೇಜಸ್ಸು. ತಂದೆ ಮಾಡಿದ ತಪಸ್ಸಿನಿಂದಲೋ ಸಾವಿತ್ರಿಯ ಪ್ರಸಾದದ ಬಲವೋ ಅದ್ಭುತವಾದ ತೇಜಸ್ಸು ಇವಳಲ್ಲಿದೆ. ಆ ತೇಜಸ್ಸು, ಆ ಸೌಂದರ್ಯ, ಗುಣವಂತಿಕೆ, ಆ ಅದ್ಭುತವಾದಂತಹ ವರ್ಚಸ್ಸಿಗೆ ಭಯಪಟ್ಟು ಇಂಥವಳನ್ನ ಮದುವೆಯಾಗೋ ಯೋಗ್ಯತೆ ನಮಗಿದೆಯೋ ಇಲ್ಲವೋ ಅಂತ ದೂರ ಹೋಗ್ತಾ ಇದ್ದಾರೆ ಬಂದ ವರಗಳೆಲ್ಲ. ಇವಳನ್ನು ನಪಾಸು ಮಾಡ್ತಾ ಇಲ್ಲ, ಇವಳೆದುರಿಗೆ ನಾವೆಲ್ಲ ನಪಾಸಾಗ್ತೇವೆ ಅಂತ. ನಾವು ಯಾವ ಲೆಕ್ಕಕ್ಕೂ ಬರೋದಿಲ್ಲ, ಸುಮ್ಮನೆ ಮದುವೆ ಆಗ್ತೇವೆ ಅಂತ ಬಂದು ಸಾಹಸ ಮಾಡಿ ಆಮೇಲೆ ಏನೋ ಅನರ್ಥ ಆಗೋದು ಬೇಡ, ಆ ಯೋಗ್ಯತೆ ನಮ್ಮದಲ್ಲ, ಅಯೋಗ್ಯವಾದ ಕೆಲಸಕ್ಕೆ ಕೈ ಹಾಕಬಾರದು ಅಂತ ಅಯೋಗ್ಯ ಮಿಚ್ಚನ್ ಪುರುಷ ಪತತ್ತೇವನ ಸಂಶಯ ಅಂತ ನಂಬಿದವರು ಅವತ್ತಿನ ಕಾಲದವರು. ನಮ್ಮ ಯೋಗ್ಯತೆ ಅಲ್ಲ ಇವಳನ್ನು ಮದುವೆಯಾಗೋದು. ಆ ತೇಜಸ್ಸು, ಆ ವರ್ಚಸ್ಸು, ಅಂತಹ ಸದ್ಗುಣಗಳಿಗೆ ಸರಿಯಾದ ಗುಣವಂತನಾದ ತೇಜಸ್ವಿಯಾದ ಯಾರಾದರೂ ವ್ಯಕ್ತಿ ಇದ್ದರೆ ಅವನೇ ಸರಿ, ನಾವಲ್ಲ ಅಂತ ಬಂದವರೆಲ್ಲ ವಾಪಸ್ ಹೋಗ್ತಾ ಇದ್ದಾರೆ. ರಾಜನಿಗೆ ದೊಡ್ಡ ಸಮಸ್ಯೆಯಾಯಿತು. ಕನ್ಯಾರತ್ನ ಏನೋ ಸಾವಿತ್ರಿಯ ಅನುಗ್ರಹದಿಂದ ಲಭಿಸಿದೆ, ಆದರೆ ಮದುವೆ ಮಾಡಿಕೊಳ್ಳೋದಕ್ಕೆ ಯಾರೂ ತಯಾರಿಲ್ಲ ಅಂತಾರೆ. ಮುಂದೇನು? ಭಾರೀ ಗುಣವಂತಳು, ಮಹಾ ತೇಜಸ್ವಿನಿ ಅಂತ ಸಂತೋಷ ಪಡಬಹುದು ಒಂದು ಕಡೆಗೆ, ಆದರೆ ಮದುವೆಯಾಗದೇ ಇದ್ದರೆ ನನ್ನ ಕರ್ತವ್ಯದಿಂದ ನಾನು ಚ್ಯುತನಾಗ್ತೇನಲ್ಲ. ಅರ್ಥೋ ಹಿ ಕನ್ಯಾ ಪರಕೀಯ ಏವ. ಹುಟ್ಟುವಾಗಲೇ ಕನ್ಯೆ ತಾನು ಇನ್ನೊಬ್ಬರ ಸ್ವತ್ತಾಗಿ ಇನ್ನೊಂದು ಮನೆಗೆ ಹೋಗುವ ಪಟ್ಟೆಯನ್ನು ಹಣೆಯ ಮೇಲೆ ಕಟ್ಟಿಕೊಂಡೇ ಹುಟ್ಟಿರ್ತಾಳೆ. ಆ ಕರ್ತವ್ಯವನ್ನು ನಾನು ನಿಭಾಯಿಸದೇ ಇದ್ದರೆ ನನ್ನ ದೋಷವಾಗತ್ತಲ್ಲ ಅಂತ ಚಿಂತಾಕ್ರಾಂತನಾಗಿದ್ದಾನೆ. ಮಗಳನ್ನು ಕರೆದು ಹೇಳಿದ, ಮೂರು ಜನ ಶಾಸ್ತ್ರದಲ್ಲಿ ಬಹಳ ನಿಂದ್ಯರಾಗಿ ಕಂಡುಬಂದಿದ್ದಾರೆ. ಒಬ್ಬ ಅಪ್ರದಾತ ಪಿತಾ ವಾಚ್ಯ ವಾಚ್ಯಶ್ಚ ಅನುಪಯನ್ ಪತಿ ಮೃತೆ ಪಿತರಿ ಪುತ್ರಶ್ಚ ವಾಚ್ಯೋ ಮಾತುರರಕ್ಷಿತ.
ಯೋಗ್ಯವಾದ ಕಾಲದಲ್ಲಿ ಕನ್ಯೆಯನ್ನು ದಾನ ಮಾಡದೆ ಮನೆಯಲ್ಲಿ ಇಟ್ಟುಕೊಂಡು ಕುಳಿತಂತಹ ತಂದೆ ಅವನು ನಿಂದ್ಯ. ವಿವಾಹಕ್ಕೆ ಯೋಗ್ಯವಾದ ಕಾಲ ಇದೆ, ಯೋಗ್ಯನಾದ ವರನನ್ನು ನೋಡಬೇಕು, ವಿವಾಹ ಮಾಡಿ ತನ್ನ ಮಗಳು ಚೆನ್ನಾಗಿ ಸುಖವಾಗಿ ಜೀವನವನ್ನು ನಡೆಸುವಂತೆ ಅವಳನ್ನು ಯೋಗ್ಯವಾದ ಕುಲಕ್ಕೆ ಕಳಿಸೋದು ತಂದೆಯ ಜವಾಬ್ದಾರಿ. ಉದಾಸೀನವಾಗಿ ತಾನು ಕುಳಿತ ಮದುವೆಯನ್ನೇ ಮಾಡಲಿಲ್ಲ, ಯಾವಾಗಾಗತ್ತೋ ಆಗಲಿ ಅಂತ ಪ್ರಯತ್ನ ಮಾಡದೆ ಉದಾಸೀನ ಮಾಡದೆ ಕುಳಿತ ಮಗಳ ಯೋಗಕ್ಷೇಮವನ್ನು ವಿಚಾರ ಮಾಡಿಲ್ಲ ಅಂದರೆ ಅಂತಹ ತಂದೆಯನ್ನು ಶಾಸ್ತ್ರ ಬಹಳ ಕಟುವಾಗಿ ನಿಂದೆ ಮಾಡಿದೆ. ಅವನಿಗೆ ಅನೇಕ ಪ್ರಾಯಶ್ಚಿತ್ತಗಳನ್ನು ಹೇಳಿದೆ, ಶಾಸನವನ್ನು ಮಾಡಿದೆ. ಹೀಗಾಗಿ ನಾನು ತಪ್ಪು ಮಾಡ್ತಾ ಇದ್ದೇನೆ, ನನಗೆ ಗೊತ್ತು, ಆದರೆ ಅಸಹಾಯಕನಾಗಿದ್ದೇನೆ, ನನ್ನ ಪ್ರಯತ್ನ ಎಲ್ಲ ವಿಫಲವಾಗ್ತಾ ಇವೆ, ನಾನೇನು ಮಾಡಲಿ? ಇನ್ನೊಬ್ಬ ಮದುವೆ ಮಾಡಿಕೊಂಡು ಹೆಂಡತಿಗೆ ಸಂತೋಷವನ್ನು ನೀಡದವ ಅಂತಹ ಪತಿಯನ್ನೂ ಶಾಸ್ತ್ರ ನಿಂದೆ ಮಾಡುತ್ತೆ. ತಂದೆ ಇಲ್ಲದಾಗ ತಾಯಿಯನ್ನ ಅತ್ಯಂತ ಚೆನ್ನಾಗಿ ನೋಡಿಕೊಳ್ಳದೇ ಇರುವ ಮಗನನ್ನೂ ಶಾಸ್ತ್ರ ನಿಂದೆ ಮಾಡುತ್ತೆ. ತಾಯಿಯನ್ನ ಚೆನ್ನಾಗಿ ಪ್ರೀತಿಯಿಂದ ರಕ್ಷಣೆ ಮಾಡಬೇಕಾದದ್ದು ಮಗನ ಕರ್ತವ್ಯ. ಮಗಳನ್ನು ಚೆನ್ನಾಗಿ ಸಂಬಂಧ ನೋಡಿ ವಿವಾಹ ಮಾಡಿಕೊಡುವುದು ತಂದೆಯ ಕರ್ತವ್ಯ. ಹೆಂಡತಿಯನ್ನು ಸಂತೋಷದಿಂದ ಇಟ್ಟುಕೊಳ್ಳುವುದು ಗಂಡನ ಕರ್ತವ್ಯ. ಈ ಮೂರರಲ್ಲಿ ತಪ್ಪಿದವರನ್ನು ಶಾಸ್ತ್ರ ಬಹಳ ಕಟುವಾಗಿ ನಿಂದಿಸಿದೆ, ಶಿಕ್ಷೆಯನ್ನು ವಿಧಿಸಿದೆ. ಈ ದೃಷ್ಟಿಯಲ್ಲಿ ನಾನೊಬ್ಬ ತಂದೆಯಾಗಿ ಈಗ ನಿನ್ನನ್ನು ಮದುವೆ ಮಾಡಿ ಕೊಡದೆ ತಪ್ಪು ಮಾಡ್ತಾ ಇದ್ದೇನೆ. ಆದರೆ ನಿನಗೇ ಒಂದು ಸೂಚನೆ, ನೀನೇ ಯೋಗ್ಯನಾದ ವರನನ್ನು ಹುಡುಕಿಕೊಂಡು. ಸರಿ, ಅಷ್ಟು ಹೇಳಿದ್ದೇ ತಡ ಅವಳ ಜೊತೆಗೆ ಕೆಲವು ಜನರನ್ನು ಕೊಟ್ಟು ಕಳಿಸಿ ವರನನ್ನು ಹುಡುಕಿಕೊಂಡು ಬರುವುದಕ್ಕೆ ಹೇಳಿದ್ದಾನೆ. ಕೊಟ್ಟು ಕಳಿಸಿ ಅಂತನ್ನುವ ಮಾತನ್ನು ಹೇಳುವಾಗ ಮಹಾಭಾರತ ಮತ್ತೆ ಎಷ್ಟು ಸೂಕ್ಷ್ಮವನ್ನು ನಮಗೆ ಕಲಿಸಿಕೊಡುತ್ತೆ. ಅವಳೊಂದು ಕನ್ಯೆ, ಭಾರೀ ಸುಂದರಿಯಾದ ಕನ್ಯೆ, ತೇಜಸ್ವಿನಿಯಾದಂತಹ ಕನ್ಯೆ. ಅವಳ ಜೊತೆಗೆ ಕಳಿಸಬೇಕಾದರೆ ಒಬ್ಬ ತರುಣನನ್ನೂ ಕೊಟ್ಟು ಕಳಿಸಿಲ್ಲವಂತೆ. ಯಾವುದೇ ರೀತಿಯ ಮಾನಸಿಕ ವಿಕಾರ.